ಭಜನೆ ಮತ್ತು ಪ್ರವಚನಗಳ ಮೂಲಕ ಖ್ಯಾತರಾದವರು ಸ್ವಾಮಿ ಪುರುಷೋತ್ತಮಾನಂದರು, ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಮತ. ಸ್ವಾಮಿ ಪುರುಷೋತ್ತಮಾನಂದರು ತಮ್ಮ ಭಜನೆ ಮತ್ತು ಪ್ರವಚನಗಳ ಮೂಲಕ ಖ್ಯಾತರಾದವರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಪರಮಪೂಜ್ಯ ಪುರುಷೋತ್ತಮಾನಂದಜಿರವರ ಜಯಂತಿ ಪ್ರಯುಕ್ತ ಆಯೋಜಿಸಿದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಜೀವನ ಮತ್ತು ಸಾಧನೆಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರು. ಬೆಂಗಳೂರಿನ ಬಸವಗುಡಿಯ ಶ್ರೀರಾಮಕೃಷ್ಣ ಆಶ್ರಮ ಪೊನ್ನಂಪೇಟೆ ಹಾಗೂ ಬೆಳಗಾವಿಯ ಶ್ರೀರಾಮಕೃಷ್ಣ ಮಿಷನ್ ಆಶ್ರಮದ ಅಧ್ಯಕ್ಷರಾಗಿ ಸ್ವಾಮಿ ಪುರುಷೋತ್ತಮಾನಂದಜಿ ಸಲ್ಲಿಸಿದ ಸೇವೆ ಸ್ಮರಣೀಯವಾದುದು. ಅವರ ಸದ್ಗ್ರಂಥಗಳ ರಚನಾ ಕಾರ್ಯ ಬೆರಗು ಮೂಡಿಸುವಂಥದ್ದು. ಅವರು ಬರೆದ 100ಕ್ಕೂ ಹೆಚ್ಚು ಸದ್ಗ್ರಂಥಗಳು ಮೌಲ್ಯಯುತವಾದದ್ದು, ಆಧ್ಯಾತ್ಮಿಕ ಸಾಧಕರಿಗೆ ಸ್ಫೂರ್ತಿಯ ಚಿಲುಮೆಯಾಗಿವೆ. ಅವರು ಕರ್ನಾಟಕದ ರಾಮಕೃಷ್ಣ ಪರಂಪರೆಗೆ ನೀಡಿದಂಥ ಕೊಡುಗೆ ಅನನ್ಯವಾದುದು ಅಂತ ಹೇಳಿದರು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿಪಠಣ ಮತ್ತು ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಸಭೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ದ್ರಾಕ್ಷಾಯಣಿ ವಿಜಯೇಂದ್ರ, ಸೌಮ್ಯ ಪ್ರಸಾದ್, ವಿಜಯಲಕ್ಷ್ಮಿ ರಾಮರೆಡ್ಡಿ, ಶಾಂತಮ್ಮ ಶಾಂತವೀರಪ್ಪ, ನಾಗರತ್ನಮ್ಮ, ಶೈಲಜಾ ಶ್ರೀನಿವಾಸ್ ಮತ್ತು ಕೃಷ್ಣವೇಣಿ ವೆಂಕಟೇಶ್, ಯತೀಶ್ ಎಂ ಸಿದ್ದಾಪುರ್, ರಶ್ಮಿ ರಮೇಶ್ ಇನ್ನಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ದುರಾಸೆಯನ್ನು ತಲೆ ಹಾಕಿರಲಿಲ್ಲ. ಅಲ್ಲದೆ ಶ್ರೀಮಾತೆ ಕೂಡ ಅವಳಿಗೆ ಬೇಕಾದ್ದನ್ನು ಕೈ ತುಂಬ ಕೊಡುತ್ತಿದ್ದರು. ತನಗೆ ಸಿಗಬೇಕಾದದ್ದು ಸಾಕಷ್ಟು ಸಿಗುತ್ತಿದ್ದುದರಿಂದ ಇತರರಿಗೆ ಸಿಕ್ಕಿದ್ದನ್ನು ಕಂಡು ಆಕೆ ಕರುಗುವ ಕಾರಣವಿರಲಿಲ್ಲ. ಶ್ರೀಮಾತೆ ತಾವು ಹೋಗುವಲ್ಲಿಗೆಲ್ಲ ರಾಧೆಯನ್ನು ಕರೆದುಕೊಂಡು ಹೋಗಿ
ನಮಃ. ನೈಋತ್ಯೈ ಭೂಭೃತಾಂ ಲಕ್ಷ್ಮೈ ಶರ್ವಾಣ್ಯೈ ತೇ ನಮೋ ನಮಃ. ದುರ್ಗಾಯೈ ದುರ್ಗಪಾರಾಯೈ ಸಾರಾಯೈ ಸರ್ವಕಾರಿಣ್ಯೈ ಖ್ಯಾತೆ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಅತಿಸೌಮ್ಯಾತಿರೌದ್ರಾಯೈ ನತಸ್ತಸ್ಯೈ ನಮೋ ನಮಃ. ನಮೋ ಜಗತ್ಪ್ರತಿಷ್ಠಾಯೈ ದೇವ್ಯೈ ಪೃಥ್ವ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ. ನಮಸ್ತಸ್ಯೈ ನಮಸ್ತಸ್ಯೈ ನಮಸ್ತ.
ಎಲ್ಲರೂ ಮನೆಗೂ ಅಂಗಡಿಗಳಿಗೆ ಹೋಗ್ಬಿಟ್ಟು ಪಾಂಪ್ಲೆಂಟ್ಸ್ ಎಲ್ಲ ಹಂಚ್ಬಿಟ್ಟು ಕರೆದು ಬರ್ರಿ ಅಂತ, ಹಾಗೆ 40-50 ಜನನಾದ್ರೂ ಸೇರ್ಕೊಳ್ಳಿ ಅಂತ ಹೇಳಿದ್ರಂತೆ. ಅವಾಗೆಲ್ಲ ಸಣ್ಣ ಸಣ್ಣವರಂತೆ ಇವರೆಲ್ಲ, ಅದರೆಲ್ಲ ಹಂಚ್ಕೊಂಡಿರೋ ಅವ್ರನ್ನ ಹೇಳಿರೋದು.
ಕರಪತ್ರಿಕೆಗಳೆಲ್ಲ ಹಾಕ್ಬಿಟ್ಟು ಪ್ರತಿ ಶನಿವಾರ ಇರ್ತಿತ್ತು, ಶುಕ್ರವಾರ ಇರ್ತಿತ್ತಂತಲ್ಲಿ ಎಲ್ಲ ಅಂಗಡಿಗಳಿಗೆಲ್ಲ ಕೊಟ್ಟು ಬಂದ್ರಂತೆ. ಹೋಗ್ರಿ ಹಿಂಗೆ ಪ್ರವಚನ ಐತೆ ಸ್ವಾಮೀಜಿಯವ್ರು ಬರ್ರಿ ಅಂತ ಹೇಳ್ಬೇಕು ಅವರು. ಅಯ್ಯ ಹೋಗಮ್ಮ, ನಿನ್ಗೇನು ಮಾಡೋ ಕೆಲಸ ಇಲ್ಲ, ನಾವು ಅಂಗಡಿ ಬಿಟ್ಟು ನಾವೆಲ್ಲಿ ಬರೋಣ ಅಂದ್ರೆ ಎಲ್ಲಾರು ಹಿಂಗೆ ಮಾಡೋರಂತೆ. ಎಲ್ಲರಿಗೂ ಕೊಟ್ರು, ಅವ್ರಿಗೆ ಏನೇ ಅನ್ಲಿ ಕೊಟ್ಟು ಬರ್ರಿ ಅಂತ ಹೇಳಾರಂತೆ ಸ್ವಾಮೀಜಿ. ಕೊಟ್ಟು ಬರೋರಂತೆ. ಕೊಟ್ಟು ಬಂದು ಆಮೇಲೆ ಆಶ್ರಮಕ್ಕೆ ಬಂದ್ರಂತೆ. ಸ್ವಾಮೀಜಿ ಹಿಂಗೆಲ್ಲ ಮಾಡಿಬಿಟ್ರು, ಎಲ್ಲರೂ ಬೈದ್ಬಿಟ್ರು ನಮ್ಮನ್ನ, ಯಾರೂ ಬರಲ್ಲಂತೆ. ಹೋಗ್ಲಿ, ನೀನು ಶ್ರೀಮಾತೆಗೆ ಹೇಳಿದ್ಯಾ, ಶ್ರೀಮಾತೆಗೆ ಕೊಟ್ಟಿದ್ಯಾ ಅಂತ ಕೇಳಿದ್ರಂತೆ ಅವರು. ಇಲ್ಲ ಸ್ವಾಮೀಜಿ, ಶ್ರೀಮಾತೆಗೆ ನಾವು ಹೆಂಗೆ ಕೊಡೋಣ, ಅವ್ರಿಗೆ ಹೆಂಗೆ? ಶ್ರೀಮಾತೆಯರು ಅಂದ್ರೆ ಅವ್ರಿಗೆ ಸಾಕ್ಷಾತ್ ದೇವಿ, ಜೀವಂತವಾಗಿರೋ ದುರ್ಗೆ. ನಮ್ಗಳಿಗೆ ಫೋಟೋ, ಅವ್ರಿಗೆ ಆ ಥರ ಅಲ್ಲ, ಜೀವಂತವಾಗಿರೋ ದೇವಿಯವರು. ಹೋಗಿ ಅಲ್ಲಿ ಬಸವನಗುಡಿ ಆಶ್ರಮದಲ್ಲಿ ಶ್ರೀಮಾತೆಯರ ಹಾಕಂತ ಮಾಡಿದ್ದಾರೆ. ಕಲ್ಲಿನ ಮೇಲೆ ಶ್ರೀಮಾತೆಯರು ಬೆಂಗಳೂರಿಗೆ ಬಂದಾಗ ಅವರು ಧ್ಯಾನ ಮಾಡಿದ ಜಾಗನ ಈಗ ಸಂರಕ್ಷಿತವಾಗಿ ಇಟ್ಟಿದ್ದಾರೆ, ಅದನ್ನು ಸುರಕ್ಷಿತವಾಗಿ ಯಾವುದೇ ಥರದ ಹಾಳಾಗದೆ. ಹೋಗಿ ಅಲ್ಲಿ ಶ್ರೀಮಾತೆ ಇದ್ರಲ್ಲ, ಅವ್ರಿಗೆ ಎಷ್ಟೊಂದು ಅವಲಂಬನೆ ಮಾಡ್ಕೊಂಡಿದ್ರು. ಅದು ಶ್ರೀಮಾತೆ ಅವ್ರನ್ನ ಎಷ್ಟೊಂದು ಅವರು ಅವಲಂಬಿಸ್ಕೊಂಡಿದ್ರು ತಮ್ಮ ಜೀವನದಲ್ಲಿ ಅಂದ್ರೆ ಅಷ್ಟು ಒಂದು ಯಾವುದೋ ಒಂದೆರಡು ಘಟನೆ ಹೇಳ್ಬೋದು ನಾವೀಗ. ಎಲ್ಲಾದ್ರೂ ನಾವೀಗ ಈಗ ಯತೀಶ ಮಾಡ್ತಿದ್ದಾನೆ ಮನೆ ಮನೆಗೆ ದಿವ್ಯಾತ್ರಯರ ಪ್ರಚಾರ ಆಂದೋಲನ, ಆ ಥರ ಆ ಸ್ವಾಮೀಜಿಯವ್ರು ಮಾಡ್ತಿದ್ರಂತೆ. ಪ್ರತಿಯೊಬ್ಬರ ಮನೆಗೂ ಭಕ್ತರ ಮನೆಗೂ ನಾವು ನಿಮ್ಮ ಮನೆಗೆ ಬಂದು ಭಜನೆ ಮಾಡ್ತೀವಿ, ಪ್ರವಚನ ಮಾಡ್ತೀವಿ. ಅವ್ರು ಕರೆದ್ರೆ ಯಾರು ಕರೀತಾರೆ ಅವ್ರ ಮನೆಗೆ ಹೋಗೋದು, ಎಷ್ಟೇ ದೂರನೇ ಇರಲಿ, ಎಷ್ಟೇ ಸ್ಲಮ್ ಏರಿಯಾ ಆಗಿರಲಿ, ಅವ್ರ ಮನೆಗೆ ಏನೂ ಇರಬೇಡ, ಕೆಳಗೆ ಕುತ್ಕೊಂಡು ಶ್ರೀಮಾತೆಯರ ಭಜನೆ ಆಡೋದು. ಎಲ್ಲರ ಮುಂದೆ ಯಾವ ಥರ ಭಜನೆ ಆಡ್ತಿದ್ರು, ಯಾರು ಇಲ್ದಿದ್ರು ಅಷ್ಟೇ ಸೊಗಸಾಗಿ ಭಜನೆ ಆಡೋರಂತವ್ರು. ಅಷ್ಟ ಒಟ್ಟು ಅವ್ರ ಭಾವ ತುಂಬಿ ಭಜನೆ ಆಡ್ಬಿಟ್ಟು ಅವ್ರು ಮತ್ತೆ ಅಲ್ಲಿ ಬಂದವ್ರಿಗೆಲ್ಲ ಅವ್ರು ಒಂದು ಎರಡು ಭಜನೆ ಆಡೋದ್ರಾಗ ಯಾರು ಇಲ್ಲ ಅಂದಾಗ ತುಂಬ್ಕೊಂಡ್ಬಿಡೋದಂತೆ ಹಾಲೆಲ್ಲ, ಅಷ್ಟು ಜನ ಭಕ್ತರು ಬಂದ್ಬಿಡೋರಂತೆ. ಆಮೇಲೆ ಪ್ರವಚನ ಮಾಡಿಬಿಟ್ಟು ಮತ್ತೆ ಬರೋದು. ಈ ಥರ ಪ್ರತಿದಿನನೂ ಬೆಂಗಳೂರು ಒಂದು ಏರಿಯಾದಾಗ ಒಂದು ಮನೆಗೂ ಬಿಟ್ಟಿಲ್ಲ ಅಂತ ನೋಡಿ, ಅಷ್ಟು ದೊಡ್ಡ ಬೆಂಗಳೂರಲ್ಲೂ ಅಷ್ಟು ಒಂದು ಕಡೆ ದಿವ್ಯತ್ರಯರನ್ನು ಅವ್ರು ಪ್ರಚಾರ ಮಾಡಿದಾರಂತೆ. ಒಂದ್ಸಾರಿ ಒಂದು ಸ್ಕೂಲಲ್ಲಿ ಪ್ರೋಗ್ರಾಮ್ ಇತ್ತಂತೆ, ಸಂಜೆ 4:30 5 ಗಂಟೆ ಟೈಮ್ ಹೋಗ್ಬಿಡ್ಬೇಕಾದ್ರೆ ಹೋಗಿದಾರಂತೆ. ಇದು ಬುಕ್ಕಲ್ಲಿ ಪುರುಷೋತ್ತಮ ನಮನ ಅಂತ ಮಾಡಿದಾರಂತೆ. ತೀರ್ಕೊಂಡೋದ್ಮೇಲೆ ಅವ್ರವ್ರ ಭಕ್ತರು ಹಂಚ್ಕೊಂಡ ಅನಿಸಿಕೆಗಳನ್ನ ಅವ್ರು ಹೇಳಿದ್ದಾರೆ. ಹೋಗಿದ್ದಾರೆ, ಅಲ್ಲಿ ಪ್ರವಚನ ಸ್ಟಾರ್ಟ್ ಆಗಬೇಕು ಈ ಥರ. ಈಗ ನಮ್ಮನೆಗೆ ಹೆಂಗಾಯ್ತು, ಮಳೆ ಅಂದ್ರೆ ಮಳೆ, ಇನ್ನೇನು ಯಾರು ಬರೋದೇ ಇಲ್ಲ, ಈಗ ಸ್ಕೂಲ್ ಕಾರ್ಯಕ್ರಮ ಒಂದು ಅಂತ ಅಂದ್ಕೊಂಡ್ರೆ ಸ್ವಾಮೀಜಿಯವರು ಪ್ರಾರ್ಥನೆ ಮಾಡ್ಕೊಂಡು ಕುತ್ಕೊಂಡ್ರಂತೆ. ಕುತ್ಕೊಂಡ ತಕ್ಷಣ ಕಾರ್ಯಕ್ರಮ ಮುಗಿಯೋವರೆಗೂ ಒಂದು ಹನಿ
ಅವರೇ ಕಷ್ಟದಲ್ಲಿ ಇಹರು, ಅವರ ಚಿಂತೆ ಅವರಿಗೆ ಇಹುದು, ನಮ್ಮ ಚಿಂತೆ ಯಾರಿಗೆ ಮುದ್ದು. ಪಾರು ಮಾಡೋ ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡೋ ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಮನುಜ ತನ್ನ ಮಿತಿಯನ್ನು ಅರಿಯ ಕಟ್ಟುತಿಹನು ಗಗನದಿ ಮನೆಯ. ಸುಖದಿ ಬಾಳ್ವೆನೆಂದು ದುಡಿದ, ಬಾಳು ಮುಗಿವ ಮೊದಲೇ ಮಡಿದ. ಮನುಜ ತನ್ನ ಮಿತಿಯನ್ನು ಅರಿಯ, ಕಟ್ಟುತಿಹನು ಗಗನದಿ ಮನೆಯ. ಸುಖದಿ ಬಾಳ್ವೆನೆಂದು ದುಡಿದ, ಬಾಳು ಮುಗಿವ ಮೊದಲೇ ಮಡಿದ. ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ. ಎಷ್ಟು ಸಾವು, ಏನು ನೋವು, ಇದಕ್ಕೆ ಆದಿ ಅಂತ್ಯವೇ ಇಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಎಷ್ಟು ಸಾವು, ಏನು ನೋವು, ಇದಕ್ಕೆ ಆದಿ ಅಂತ್ಯವೇ ಇಲ್ಲ. ಆಸೆ ಪಟ್ಟು ಪಡೆದುದನ್ನೆಲ್ಲ ಇಲ್ಲೇ ಬಿಟ್ಟು ನಡೆಯುವರೆಲ್ಲ. ಪಾರು ಮಾಡು ದೇವಾ, ಈ ಜಗವ ನಂಬಿ ಸುಖವೇ ಇಲ್ಲ.
ನಿನ್ನ ದಯವಾದ ಮೇಲೆ ಇನ್ನಾರ ಗೊಡವೆ ಬೇಕು, ನೀನೊಬ್ಬ ನನಗೆ ಸಾಕು. ಹೇ ದೇವ, ನಿನ್ನ ದಯವಾದ ಮೇಲೆ ಇನ್ನಾರ ಗೊಡವೆ ಬೇಕು, ನೀನೊಬ್ಬ ನನಗೆ ಸಾಕು. ಹೇ ದೇವ, ನಿನ್ನ ದಯವಾದ ಮೇಲೆ ಇನ್ನಾರ ಗೊಡವೆ ಬೇಕು, ನೀನೊಬ್ಬ ನನಗೆ ಸಾಕು. ನೀ ಶಕ್ತಿ ಶಾಂತಿದಾಯಕ, ದೀನಾರ್ಥ ಪೋಷಕ. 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 ಎನಿತೊಂದು ಮಹಿಮೆ ನಿನ್ನದು, ಅದ ಕಂಡೇ ಬಳಿಗೆ ಬಂದೆ. ಎನಿತೊಂದು ಮಹಿಮೆ ನಿನ್ನದು, ಅದ ಕಂಡೇ ಬಳಿಗೆ ಬಂದೆ.
ತಂದು ಮಹಿಮೆ ನಿನ್ನದು, ಅದ ಕಂಡೇ ಬಳಿಗೆ ಬಂದೆ. ಎನಿತೊಂದು ಮಹಿಮೆ ನಿನ್ನದು, ಅದ ಕಂಡೇ ಬಳಿಗೆ ಬಂದೆ. ನಿನ್ನೊಲವು ದೊರೆತ ಮೇಲೆ ಇನ್ನಾರ ಒಲವು ಬೇಕು, ನೀನೊಬ್ಬ ನನಗೆ ಸಾಕು. ನಿನ್ನೊಲವು ದೊರೆತ ಮೇಲೆ.
ನಮಃ. ಹರಿ ಓಂ. ದಿವ್ಯತ್ರೆಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಈ ದಿನ ವಿಶೇಷ ಏನಂದರೆ, ಸ್ವಾಮಿ ಪುರುಷೋತ್ತಮಾನಂದಜಿಯವರ ಜನ್ಮದಿನದ ಪ್ರಯುಕ್ತ ನಾವೊಂದು ಅವರ ಚಿಂತನೆಗಳನ್ನು ಹಂಚಿಕೊಳ್ಳೋಣ. ಸ್ವಾಮೀಜಿಯವರು ಅಂದರೆ ಭಜನೆ, ಭಜನೆ ಅಂದರೆ ಸ್ವಾಮೀಜಿ. ಅಷ್ಟು ಒಂದು ಭಜನೆ ಆಡೋಕ್ಕೆ ಹೋಗಿದ್ರಂತೆ ಸ್ವಾಮೀಜಿಯವರು. ಭಜನೆ ಕ್ರಾಂತಿಯಿಂದನೇ ಅವರು, ಭಜನೆಯಿಂದನೇ ಭಗವಂತನ ಹೇಗೆ ಸಾಕ್ಷಾತ್ಕಾರ ಮಾಡ್ಕೋಬೋದು ಎಂಬುದಕ್ಕೆ ಇವರು ಸ್ವಾಮಿ ಪುರುಷೋತ್ತಮಾನಂದಜಿಯವರೇ ಕಾರಣ. ಅವರೇ ಒಂದು ಉದಾಹರಣೆಯಾಗಿ ನಿಂತಿದ್ದಾರೆ ಅಂತ ಹೇಳ್ಬೋದು. ಅಷ್ಟು ಒಂದು ಭಜನೆ ಆಡ್ತಿದ್ರು ಆಡ್ತಿದ್ರು ಅಂದರೆ ಹೊಟ್ಟೆ ನಮ್ಗೆ ಯಾರೇ ಇರಲಿ ಅಲ್ಲಿ ಅಂಥ ಒಂದು ಭಾವ ಉಕ್ಕಿ ಬಂದು ನಾವು ಅದರಲ್ಲೇ ಮುಳುಗೋಗ್ಬಿಟ್ಟು ಭಗವಂತ ಇನ್ನೇ ಕಂಡೇ ಬಿಟ್ಟೇನೋ ಅನ್ನೋ ಒಂದು ಅಲ್ಲಿ ಪರಿಸ್ಥಿತಿ ಉಂಟಾಗ್ತಿದ್ದಂತೆ. ಅಷ್ಟು ಒಂದು ಸ್ವಾಮೀಜಿಯವರು ಭಜನೆಗಳಾಡ್ತಾ ಇದ್ರಂತೆ. ಅವರು ಒಂದು ಆಶ್ರಮಕ್ಕೆ ಇಲ್ಲಿ ಸೇರಿದ್ದೇ ಒಂದು ವಿಶೇಷ, ಅವರು ಬಂದಿದ್ದೇ ಒಂದು ವಿಶೇಷ ಅನ್ಬೇಕು. ಅವ್ರಿಗೆ ಇದು ಸಂಪರ್ಕ, ಅವರು ಹುಟ್ಟೂರು ಈ ಕಡೆ ಮಂಗಳೂರು ಸೈಡು, ಅವ್ರದ್ದು ಆ ಕಡೆ. ಇವನು ಒಬ್ಬ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸ್ವಲ್ಪ ಮನೆ ಜವಾಬ್ದಾರಿ ಇತ್ತು. ಆ ಮನೆಯಲ್ಲೆಲ್ಲ ರೈತರು, ಅಪ್ಪ ಅಮ್ಮ ಎಲ್ಲರೂ. ಇವರು ಓದ್ಬಿಟ್ಟು ಟೀಚರಾಗಿ ಅಲ್ಲೇ ಪಕ್ಕದಲ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ. 29 ವರ್ಷ ಕೆಲಸ ಮಾಡಿದಾರಂತೆ. ಅವ್ರಿಗೆ ವಯಸ್ಸು 29. ಆವಾಗ ಹಿಂಗೆ ಯಾವುದೋ ಒಂದು ಪ್ರೇರಣೆ ಮೇಲೆ ಅವರು ಕಲ್ಕತ್ತಾಕ್ಕೆ ಹೋದ್ಮೇಲೆ ಅವರಿಗೆ ಈ ಆಧ್ಯಾತ್ಮಿಕ ದಾರಿಗೆ ಬರಬೇಕು ಅಂತ ತುಂಬ ಮನಸ್ಸಲ್ಲಿ ಬಂದ್ಬಿಟ್ಟು ಅವರು ಹೋಗಿ ಕೇಳ್ಕೊಂಡಿದ್ದಾರೆ ಅಲ್ಲಿ ಬೇಲೂರು ಮಠದಲ್ಲಿ. ಆಗ ಅವರು ಆ ಆಶ್ರಮದಲ್ಲಿ ಏನು ಕೆಲವೊಂದು ನಿಯಮಗಳು ಇರ್ತಾವಂತೆ, ಇಷ್ಟೇ ಓದಿರ್ಬೇಕು, ಇಷ್ಟೇ ಏಜ್ ಆಗಿರ್ಬೇಕು, ಅವ್ರಿಗೆ ಈ ಥರ ಎಲ್ಲ ನಾಲೆಡ್ಜ್ಗಳಿರ್ಬೇಕು ಅಂತ ಹೇಳ್ಬಿಟ್ಟು. ಸ್ವಾಮಿ 30 ವರ್ಷದ ಒಳಗೆ 30 ವರ್ಷಕ್ಕಿಂತ ಚಿಕ್ಕವರ ಇರ್ಬೇಕು, 30 ವರ್ಷ ಆದರೆ ಸೇರಿಸ್ಕೊಳ್ಳಲ್ಲ ಸನ್ಯಾಸಾಶ್ರಮಕ್ಕೆ. ಅವ್ರು ಇಲ್ಲ, ನಾವು ತಗೊಳ್ಳಲ್ಲ, ನಿಮ್ಗೆ ಏಜ್ ಆಗ.
ನಾಶಿನಿ ಜಯ ದುರ್ಗೆ, ದುರ್ಗತಿ ನಾಶಿನಿ ಜಯ ದುರ್ಗೆ, ದುರ್ಗತಿ ನಾಶಿನಿ ಜಯ ದುರ್ಗೆ, ದುರ್ಗತಿ ನಾಶಿನಿ ಜಯ ದುರ್ಗೆ, ಸನ್ಮತಿದಾಯಿನಿ ಜಯ ದುರ್ಗೆ, ಸನ್ಮತಿದಾಯಿನಿ ಜಯ ದುರ್ಗೆ, ದುರ್ಗತಿ ನಾಶಿನಿ ಜಯ ದುರ್ಗೆ, ದುರ್ಗತಿ ನಾಶಿನಿ ಜಯ ದುರ್ಗೆ, ಸನ್ಮತಿದಾಯಿನಿ ಜಯ ದುರ್ಗೆ.
ಸನ್ಮತಿದಾಯಿನಿ ಜಯ ದುರ್ಗೆ. ಓಂಕಾರ ರೂಪಿಣಿ ಜಯ ದುರ್ಗೆ, ಓಂಕಾರ ರೂಪಿಣಿ ಜಯ ದುರ್ಗೆ, ಓಂಕಾರ ರೂಪಿಣಿ ಜಯ ದುರ್ಗೆ, ಓಂಕಾರ ರೂಪಿಣಿ ಜಯ ದುರ್ಗೆ. ಜಗಜ್ಜನನಿ ಜಯ ಜಯ ದುರ್ಗೆ, ಜಗಜ್ಜನನಿ ಜಯ ಜಯ ದುರ್ಗೆ, ಜಯ ದುರ್ಗೆ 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 ಜಯ ಜಯ ದುರ್ಗೆ. ಐಂಕಾರ ರೂಪಿಣಿ ಜಯ ದುರ್ಗೆ, ಐಂಕಾರ ರೂಪಿಣಿ ಜಯ ದುರ್ಗೆ, ಐಂಕಾರ ರೂಪಿಣಿ ಜಯ ದುರ್ಗೆ, ಐಂಕಾರ ರೂಪಿಣಿ ಜಯ ದುರ್ಗೆ. ರಿಂಕಾರ ಮಾತೆ ಜಯ ದುರ್ಗೆ, ರಿಂಕಾರ ಮಾತೆ ಜಯ ದುರ್ಗೆ. ಐಂಕಾರ ರೂಪಿಣಿ ಜಯ ದುರ್ಗೆ, ಐಂಕಾರ ರೂಪಿಣಿ ಜಯ ದುರ್ಗೆ. ರಿಂಕಾರ ಮಾತೆ ಜಯ ದುರ್ಗೆ, ಹಿಂಕಾರ ಮಾತೆ ಜಯ ದುರ್ಗೆ. ಕ್ಲಿಂಕಾರೇಶ್ವರಿ ಜಯ ದುರ್ಗೆ, ಕ್ಲಿಂಕಾರೇಶ್ವರಿ ಜಯ ದುರ್ಗೆ, ಕ್ಲಿಂಕಾರೇಶ್ವರಿ ಜಯ ದುರ್ಗೆ, ಕ್ಲಿಂಕಾರೇಶ್ವರಿ ಜಯ ದುರ್ಗೆ. ಜಗಜ್ಜನನಿ ಜಯ ಜಯ ದುರ್ಗೆ, ಜಗಜ್ಜನನಿ ಜಯ ಜಯ ದುರ್ಗೆ, ಜಯ ದುರ್ಗೆ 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 ಜಯ ಜಯ ದುರ್ಗೆ. ಭವಭಯಹಾರಿಣಿ ಜಯ ದುರ್ಗೆ, ಭವಭಯಹಾರಿಣಿ ಜಯ ದುರ್ಗೆ, ಭವಭಯಹಾರಿಣಿ ಜಯ ದುರ್ಗೆ, ಭವಭಯಹಾರಿಣಿ ಜಯ ದುರ್ಗೆ.